ಸಮುದಾಯದ ಮಕ್ಕಳ ಭವಿಷ್ಯ ಮತ್ತು ನಮ್ಮ ಅಸ್ತಿತ್ವಕ್ಕಾಗಿ ಹಾಗೂ ಸರ್ಕಾರ ಮುಂದೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಒಗ್ಗಟ್ಟಿನಿಂದ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧರಾಗಬೇಕಿದೆ ಎಂದು ಹಣಬರ ಗೊಲ್ಲ ಸಮಾಜದ ಸಂಘಟನೆಯ ರಾಜ್ಯಾಧ್ಯಕ್ಷ, ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್ ಹೇಳಿದರು. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹತ್ತರಂದು ಚಿಕ್ಕೋಡಿಯಲ್ಲಿ ನಡೆಯಲಿರುವ ಗೊಲ್ಲ ಹಣಬರ ಯಾದವ ಸಮಾಜದ ಮಹಾಸಮಾವೇಶದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಈ ಸಮಾಜವನ್ನು ಕಡೆಗಣಿಸಬಾರದೆಂಬ ಭಾವನೆ ಜನಪ್ರತಿನಿಧಿಗಳಲ್ಲಿ ಬರಬೇಕು. ನಾವು ಬಹುಸಂಖ್ಯೆಯಲ್ಲಿದ್ದೇವೆ ಎಂಬುದನ್ನು ಸಾಬೀತುಪಡಿಸಲು ಪಕ್ಷಾತೀತ ಶಕ್ತಿ ಪ್ರದರ್ಶನ ಮಾಡಬೇಕಿದೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ಮಂದಿರ ನಿರ್ಮಾಣಕ್ಕೆ ಹತ್ತು ಗುಂಟೆ ಜಮೀನು ನೀಡಿರುವ ಹಣಬರ ಸಮುದಾಯದ ಮುಖಂಡ, ಹೆಸ್ಕಾಂ ನಿವೃತ್ತ ಅಭಿಯಂತ ವಿಠ್ಠಲ್ ಖೋತ್ ಅವರನ್ನು ಶ್ರೀಗಳು ಸನ್ಮಾನಿಸಿದರು. ಸಂದರ್ಭದಲ್ಲಿ ಚಿತ್ರದುರ್ಗದ ಶ್ರೀಕೃಷ್ಣ ಯಾದವಾನಂದ ಸ್ವಾಮೀಜಿಗಳು ಮಾತನಾಡಿ, ಸಮಾಜದ ಅಭಿವೃದ್ಧಿಗಾಗಿ ಎಲ್ಲರೂ ಒಗ್ಗೂಡಿ ಕಾರ್ಯ ಮಾಡುವ ಅವಶ್ಯಕತೆ ಇದೆ. ಚಿಕ್ಕೋಡಿ ಹಾಗೂ ಬೆಳಗಾವಿ ಜಿಲ್ಲೆಯ ಪ್ರತಿಯೊಂದು ಹಳ್ಳಿಯಿಂದ ಸಮಾಜ ಬಾಂಧವರು ಸಮಾವೇಶದಲ್ಲಿ ಭಾಗಿಯಾಗಿ ಶಕ್ತಿ ಪ್ರದರ್ಶನವನ್ನು ತೋರಿಸಬೇಕಿದೆ ಎಂದು ಹೇಳಿದರು. ಹಣಬರ ಸಮಾಜದ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ವಿಠ್ಠಲ್ ಯಾದವ್, ಘಟಪ್ರಭಾ ಶುಗರ್ಸ್ ಡೈರೆಕ್ಟರ್ ಶಿವಲಿಂಗೆ ಪೂಜಾರಿ, ಜಿಲ್ಲಾಧ್ಯಕ್ಷ ಶೀತಲ್ ಮುಂಡೆ, ಉದ್ಯಮಿ ಭರತ್ ಜೋಗಳೆ, ರುದ್ರಪ್ಪ ಸಂಗಪ್ಪಗೋಳ್, ಪ್ರಕಾಶ್ ಕೋಕಟೆ, ಪ್ರಕಾಶ್ ಕೋಕಣೆ, ಶೇಖರ್ ಮುಂಡೆ, ಸುಧಾಕರ್ ಖಾಡ, ವಸಂತ್ ಕಾರಾಕಾಯಿ, ಅಪ್ಪಸಾಹೇಬ್ ನಾಯಿಕ್, ಸಚಿನ್ ಖೋತ್, ಸಂತೋಷ್ ಟವಳೆ, ಸಿದ್ದರಾಮ್ ಮುಂಡೆ, ಎಸ್ಎಂ ಚೌಗಲ, ಬಸವಣ್ಣಿ ಸಂಗಪ್ಪಗೋಳ್, ರಾಮ ವಟಗುಡೆ, ಮಹಾದೇವ್ ಕರೋಲೆ, ಅಶೋಕ್ ಗುಡದಿ, ರಮೇಶ್ ಪೂಜೇರಿ, ಸಿದ್ದನಗೌಡ ಪಾಟೀಲ್, ಸಂತೋಷ್ ಪಾಟೀಲ್, ವಿಠ್ಠಲ್ ಮಾಳಗೆ ಪಾಟೀಲ್, ಶಿವಾಜಿ ನಾಯಿಕ್. ಅದೇ ರೀತಿ ಚಿಕ್ಕೋಡಿಯ ಶೈಕ್ಷಣಿಕ ಜಿಲ್ಲೆಯ ಹಣಬರ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ವಿಠ್ಠಲ್ ಖೋತ್ ಸ್ವಾಗತಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ಸೇರಿ ಸುಮಾರು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಾವು ಭವಿಷ್ಯ ನಿರ್ಣಯ ಮಾಡುವಷ್ಟು ಸಂಖ್ಯೆ ಇದೆ. ಖಂಡಿತ ಎಲ್ಲಿವರೆಗೂ ನಮ್ಮ ಸಂಖ್ಯೆ ಪ್ರದರ್ಶನ ಆಗಲ್ಲೋ ಅಲ್ಲಿವರೆಗೂ ಇವರೆಲ್ಲರನ್ನು ನಮ್ಮ ಸಂಖ್ಯೆನ ಪರಿಗಣನೆಗೆ ತಗೊಂಡಲ್ಲ. ಖಂಡಿತವಾಗಿ ಈ ಸಮಾಜದ ಒಂದು ಶಕ್ತಿ ಪ್ರದರ್ಶನ ನಾವು ಮಾಡೇ ತೀರ್ಬೇಕಾಗಿ ಬರುತ್ತೆ. ನಮ್ಮ ಶಕ್ತಿ ಪ್ರದರ್ಶನ ನಮ್ಮ ಅಸ್ತಿತ್ವದ ಶಕ್ತಿ ಪ್ರದರ್ಶನ ಆಗ್ಬೇಕು. ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರವಾಗಿ ಈ ಶಕ್ತಿ ಪ್ರದರ್ಶನ ಆಗ್ಬೇಕು. ಇರುವಂತ ಎಲ್ಲ ಜನಪ್ರತಿನಿಧಿಗಳಿಗೂ ಅರ್ಥ ಆಗ್ಬೇಕು, ಹೌದು ಇವರು ನಮ್ಮ ಕ್ಷೇತ್ರದಲ್ಲಿದ್ದಾರೆ, ಮುಂದೆ ಒಂದ್ ದಿವಸ ನಮ್ಮ ಭವಿಷ್ಯವನ್ನ ನಿರ್ಣಯ ಮಾಡೋರಾಗ್ತಾರೆ, ಅದಕ್ಕೆ ಇವ್ರನ್ನ ಕಡೆಗಣಿಸಬಾರ್ದು ಅನ್ನೋ ಒಂದು ಸಂದೇಶನ ನಾವು ರವಾನೆ ಮಾಡ್ಬೇಕಂದ್ರೆ ಖಂಡಿತ ನಾವೆಲ್ಲ ಸೇರಿ ನಾವೆಲ್ಲಿವರೆಗೂ ನಾವು ಶಕ್ತಿ ಪ್ರದರ್ಶನ ಮಾಡಲ್ಲ. ಹೀಗೆ ಮೂಗು ತರ ಏನು ಕೋಲೆ ಬಸವ ತರ ನಾವು ತಲೆಯಲ್ಲಿ ಆಡ್ಸ್ಕೊಂಡು ಹೋಗ್ತೀವೋ ಅಲ್ಲಿವರೆಗೂ ನಾವು ಕೋಲೆ ಬಸವ ಆಗ್ತೀವಿ, ಅವ್ರು ನಮ್ಮನ್ನ ಆಡ್ಸೋರಾಗ್ತೀವಿ ಬೇಕು. ಇಲ್ಲಿನ ರಾಜಕೀಯದವ್ರಿಗೆ, ಎಲ್ಲ ರಾಜಕೀಯ ಪಕ್ಷಗಳಿಗೆ, ಆಡಳಿತ ಪಕ್ಷಕ್ಕೆ ನಮ್ಮ ಶಕ್ತಿ ಪ್ರದರ್ಶನ ತೋರಿಸಿ ಮುಂದಿನ ದಿನಗಳಲ್ಲಿ ನಮ್ಗೆ ಏನ್ ಬೇಕು ಬೇಡಗಳನ್ನ ಮುಖ್ಯಮಂತ್ರಿಗಳ ಮುಂದೆ ಇಟ್ಟು ನಾವು ಪರಿಹಾರ ಮಾಡ್ಕೊಳ್ಳೇಬೇಕು ಅನ್ನೋ ನಿರ್ಣಯಕ್ಕೆ ನಾವೆಲ್ಲ ಬರ್- ಬರ್ಬೇಕು. ಇವಾಗ ಆ ಬಂದ್ರೆ ಮಾತ್ರ ನೆಲೆನೆ ನಾಳೆ.
ಇವತ್ತು ನಮ್ಮ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮ ಗೊಲ್ಲ ಹಣಬರ ಯಾದವ ಸಮಾಜದ ವತಿಯಿಂದ ಒಂದು ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಯಾಕೆಂದರೆ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪೂಜ್ಯ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳು, ಗೊಲ್ಲ ಯಾದವ ಮಹಾಸಂಸ್ಥಾನ ಮಠ ಚಿತ್ರದುರ್ಗ ಇವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಘದ ನಮ್ಮ ಒಂದು ಸಮಾಜದ ಒಂದು ಆಶಾಕಿರಣ ಮತ್ತು ನಮಗೆಲ್ಲ ಸ್ಫೂರ್ತಿ ಮತ್ತು ಉತ್ಸಾಹ ತುಂಬಿ ತುಂಬುತ್ತಿರುವ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಡಿ ಟಿ ಶ್ರೀನಿವಾಸ ಸಾಹೇಬರು ಇವರ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲಾ ಹಣಬರ ಸಂಘ ಮತ್ತು ಶಿವಲಿಂಗಣ್ಣ ಪೂಜಾರಿ, ಶೀತಲ್ ಮುಂಡೆ, ಆನಂತರ ಈಗ ಇನ್ನೂ ನಮ್ಮ ಎಲ್ಲ ಗಣ್ಯಮಾನ್ಯರು, ಸಮಾಜದ ಎಲ್ಲ ಗಣ್ಯಮಾನ್ಯರು, ಅವರಿವರನ್ನೋದು ಎಲ್ಲ ಗಣ್ಯಮಾನ್ಯರು ಎಲ್ಲ ಕೂಡಿಕೊಂಡು ಆವತ್ತಿನ ಕಾರ್ಯಕ್ರಮ ಹೇಗೆ ಮಾಡಬೇಕು, ಯಾರ್ಯಾರಿಗೆ ಆಮಂತ್ರಣ ಕೊಡಬೇಕು, ಅದನ್ನೆಲ್ಲ ನಮ್ಮ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಡಿ ಟಿ ಶ್ರೀನಿವಾಸ ಸಾಹೇಬರಿಗೆ ಬಿಟ್ಟುಕೊಡೋದಾಗಿ ಚರ್ಚಿಸಲಾಯಿತು.
ನೇತೃತ್ವದಲ್ಲಿ ವಿಧಾನ ಪರಿಷತ್ ಸಮಾಜ ಸಮಾಜದ ವಿಧಾನ ಪರಿಷತ್ ಸದಸ್ಯ
ಅವರು ಮಾನ್ಯ ಮುಖ್ಯಮಂತ್ರಿಗಳು ಆದಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಂಥ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಕೂಡ ಆಹ್ವಾನ ಮಾಡು ಮಾಡುತ್ತಿರುವುದಾಗಿ ಹೇಳಿದ್ದಾರೆ. ಅದಕ್ಕಾಗಿ ನಾವು ಆ ಒಂದು ಮಹಾ ಸಮಾವೇಶಕ್ಕೆ ನಾವು ಯಾವ ರೀತಿಯ ಒಂದು ಸಿದ್ಧತೆಗಳನ್ನು ಮಾಡ್ಕೋಬೇಕು, ಎಲ್ಲಿ ಮಾಡ್ಕೋಬೇಕು, ಎಷ್ಟು ಜನ ಸೇರಿಸ್ಬೇಕು, ಆನಂತರ ನಮ್ಮ ಎಲ್ಲ ಕುಲ ಬಾಂಧವ್ರನ್ನ ಎಷ್ಟು ಸೇರಿಸ್ಬೇಕು, ಅವ್ರನ್ನೆಲ್ಲ ನಾವು ಹೇಗೆ ವಿಶ್ವಾಸಕ್ಕೆ ತಗೊಂಡು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂಥ ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತಿನ ದಿವಸ ಚಿಕ್ಕೋಡಿಯಲ್ಲಿ ಒಂದು ಆಯೋಜಿಸಲಾಗಿತ್ತು. ಅದಕ್ಕೆ ನಮ್ಮ ಸಮಾಜದ
ಎಲ್ಲ
ಪೂಜ್ಯ ಗುರುಗಳಾದ ಶ್ರೀಕೃಷ್ಣ ಯಾದವಾನಂದ ಮಠ
ಚಿತ್ರದುರ್ಗ
ಚಿತ್ರದುರ್ಗ ಇವರ ಮಾರ್ಗದರ್ಶನ ಮತ್ತು ನಮ್ಮ ಯುವ ನೇತಾರರು ಹಾಗೂ ನಮ್ಮ ಗೊಲ್ಲ ಹಣಬರ ಯಾದವ ಸಮಾಜದ ಕರ್ನಾಟಕ ರಾಜ್ಯ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಟಿ ಶ್ರೀನಿವಾಸ ಸಾಹೇಬರ ಒಂದು ನೇತೃತ್ವದಲ್ಲಿ ನಾವಿನ್ನು ಸಭೆಯನ್ನು ಆಯೋಜಿಸಿ ಹಾಗೂ ನಮ್ಮ ಚಿಕ್ಕೋಡಿಯ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿ ಒಳಪಡ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ಅನಿಸಿಕೆಗಳನ್ನು ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಾ ಬೇಕಾದ ಪ್ರಸಂಗ ಬೇಕಾದಾಗ ನಾವು ಅದನ್ನು ಹೇಗೆ ಮಾಡ್ಕೋಬೇಕು, ವ್ಯವಸ್ಥೆ ಹೇಗಿರಬೇಕು ಅಂತೆಲ್ಲ ಚರ್ಚೆ ಮಾಡಲಾಯಿತು.
ಸಮಾವೇಶ ಆಗಿತ್ತು.
ಸಮಾವೇಶ ನಿಮ್ಮ ಇದೇ ಫೆಬ್ರವರಿ ಇಪ್ಪತ್ತು ಫೆಬ್ರವರಿ ಹತ್ತು ಯಾ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಐದರಂದು ಇಲ್ಲಿ ಚಿಕ್ಕೋಡಿಯಲ್ಲಿ ಒಂದು ಮಹಾ ಸಮಾವೇಶ ನಡೆಸಬೇಕಾಗಿದೆ.
ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು.
ಆ ನಂತರ ಅದಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಕುಲ ಬಾಂಧವರ ಗೊಲ್ಲ, ಯಾದವ, ಹಣಬರ ಕುಲಬಾಂಧವ ಎಲ್ಲ ಒಂದು ಸಮಾಜದ ಬಾಂಧವರು ಈ ಸಮಾವೇಶಕ್ಕೆ ಬರ್ತಾ ಇದ್ದಾರೆ.
ಹ್ಞೂ
ಅದಕ್ಕಾಗಿ ನಾವಿದು ಸಮಾವೇಶವನ್ನು ಮಾಡಿದ್ದೀವಿ.
ಮಠದ ಅಡಿಗಲ್ಲ
ಮತ್ತು ಅದರ ಜೊತೆ ಜೊತೆಗೆ ಅದು ನೀವು ಅದು ನೀವು ಅದು ನೀವು ಆದ ಕಾರಣ ದಯ ದಯಮಾಡಿ ಈ ಒಂದು ನಮ್ಮ ಈ ಒಂದು ಕಾರ್ಯಕ್ರಮ ಮಹಾ ಸಮಾವೇಶಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಲೋಕಸಭಾ ಮತಕ್ಷೇತ್ರ ಆಯಿತು, ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ, ಎಲ್ಲ ಎರಡೂ ಲೋಕಸಭಾ ಮತಕ್ಷೇತ್ರದ ನಮ್ಮ ಸಮಾಜದ ಗೊಲ್ಲ, ಯಾದವ, ಹಣಬರ ಸಮಾಜದ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ನ ಭೂತೋ ನ ಭವಿಷ್ಯತಿ ಅನ್ನುವಂತೆ ನಾವು ಇದನ್ನು ಸಕ್ಸಸ್ ಮಾಡಬೇಕಾಗಿ ಬಂದಿರ್ತೇವೆ.
ಅಲ್ಲ.
ಅದಕ್ಕಾಗಿ ತಾವೆಲ್ಲರ ಅಲ್ಲಿ ಬಂದು ಅದನ್ನು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬರುವ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಚಿಕ್ಕೋಡಿಯಲ್ಲಿ ಒಂದು ನಮ್ಮ ಚಿತ್ರದುರ್ಗದ ಶ್ರೀ ಯಾದವಾನಂದ ಸ್ವಾಮೀಜಿಯವರ ಒಂದು ಶಾಖಾ ಮಠವನ್ನು ತಯಾರು ಮಾಡಲು ಇಲ್ಲಿ ಒಂದು ಅಡಿಗಲ್ ಪೂಜಾವನ್ನು ಹಾಗೂ ಒಂದು ರಾಜ್ಯ ಮಟ್ಟದ ಒಂದು ಮಹಾ ಸಮ್ಮೇಳನ, ಒಂದು ಅಣಬರ ಯಾದವ ಸ ಒಂದು ಮಹಾ ಸಮ್ಮೇಳನವನ್ನು ಮಾಡಲು, ಅದರ ಜೊತೆಗೆ ನಮ್ಮ ಗುರುಗಳ ಒಂದು ಗುರುವಂದನೆ ವರ ಒಂದು ಗುರುವಂದನೆ ಅಂದರೆ ಒಂದು ಒಂದು ವರ್ಷ, ಒಂದು ಹದಿನಾರನೇ ವರ್ಷದ ಒಂದು ಗುರುವಂದನೆ ಕಾರ್ಯಕ್ರಮವನ್ನು ಫೆಬ್ರವರಿ ಹತ್ತು ತಾರೀಕು ಅವರು ಸ್ವಾಮೀಜಿಯಾಗಿ ನೇತೃತ್ವ ವಹಿಸಿದ್ದಾರೆ. ಅದಕ್ಕೆ ಅವ್ರ ಗುರುವಂದನೆ ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದ ಒಂದು ಮಹಾಸಮ್ಮೇಳನವನ್ನು ಚಿಕ್ಕೋಡಿಯಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ ಡಿ ಟಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಒಂದು ದೊಡ್ಡ ಸಂಖ್ಯೆಯಲ್ಲಿ ಯಾವ ರೀತಿ ಕೂಡಿಸಬೇಕು ಅನ್ನೋ ಸಲುವಾಗಿ ಇವತ್ತು ನಾವು ಪೂರ್ವಭಾವಿಯಾಗಿ ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಎಲ್ಲ ಪ್ರ ನಮ್ಮ ಪ್ರತಿನಿಧಿಗಳು ಹಾಗೂ ಹಿರಿಯರು, ಜನಪ್ರತಿನಿಧಿಗಳು ಎಲ್ಲರನ್ನೂ ಇವತ್ತು ಕೂಡಿಸಿ ಒಂದು ಸಭೆಯನ್ನು ಯಾವ ರೀತಿ ಆಯೋಜ ಆಯೋಜಿಸಬೇಕು, ಎಷ್ಟು ಜನಸಂಖ್ಯೆ ಕೂಡಿಸಬೇಕು, ಈ ರೀತಿಯಾಗಿ ಒಂದು ವಿಚಾರ ವಿನಿಮಯವನ್ನು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಮಾಡಲಾಯಿತು. ಈಗ ಅಡಿಗಲ ನಮ್ಮ ಚ ಶ್ರೀಗಳ ಒಂದು ಎರಡನೇ ಮಠವನ್ನು ಚಿಕ್ಕೋಡಿ ಭಾಗದಲ್ಲಿ ಶ್ರೀ ವಿಠ್ಠಲ ಖೋತ್ ಅವರು ಒಂದು ಹತ್ತು ಗುಂಟೆ ನಮ್ಮ ಜಾಗವನ್ನು ದೇಣಿಗೆ ಕೊಟ್ಟಿರ್ತಾರೆ. ಆ ಜಾಗದಲ್ಲಿ ನಾವು ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಭೂಮಿ ಪೂಜಾ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸತೀಶಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಹಾಗೂ ಡೆಪ್ಯೂಟಿ ಸಿ ಎಂ ಇವರ ಎಲ್ಲ ಒಂದು ಮಿನಿಸ್ಟರ್ ಆಹ್ವಾನವನ್ನು ಮಾಡಿ ಒಂದು ಭೂಮಿ ಪೂಜೆ ಮಾಡಲು ತೀರ್ಮಾನ ಮಾಡಲಾಗಿದೆ.
आमच्या समाजाचे पूज्य श्री यादवानंद स्वामीजी चित्रदुर्ग मठ यांच्या नेतृत्वामध्ये आणि मान्य आमचे डी टी श्रीनिवास आमदार यांच्या नेतृत्वामध्ये आज बैठक बोलले होते, समाजाची बैठक बोलले होते. त्या बैठकमध्ये आता आमच्या येत्या फेब्रुवारी दहा तारखेला समाजाचे मेळावा घ्या घेण्यात येणार आहे. राज्याचे सगळे मंत्री आणि मुख्यमंत्री आणि ज्या सतीशअण्णा जारकीहोळी यांच्या नेतृत्वामध्ये हे आता आम्ही पुढचे समावेश रूपरेषा करणार आहे. आणि आता ह्या कृष्ण मठाच्या भूमिपूजेसाठी पण पाया घालण्यात येणार आहे. त्या प पाया भरणीसाठी माननीय मुख्यमंत्री आणि जिल्हा उस्तुवारी सचिव आमचे सतीशअण्णा जारकीहोळी पण सगळे येणार आहेत. त्यासाठी मोठ्या बा मोठ्या ब स आमचे बेळगाव जिल्ह्याचे सगळे आपले समाजाचे बांधव मोठ्या संख्येने हजर व्हावे म्हणून माझे आमच्या समाजाचे ज्येष्ठ श्री विठ्ठल खोत यांनी समाजासाठी दहा गुंठे जागा दिलेल्या आहेत. त्या जाग्यावरती कृष्ण मठाचे भूमिपूजा होणार आहे. त्या त्या सम पूजेसाठी सगळे आमच्या समाजाचे बांधव उपस्थित राहण्यासाठी मी विनंती करतो. नमस्कार.
ಶಕ್ತಿ ಪ್ರದರ್ಶನ.
आमच्या समाजाचे बेळगाव आणि महाराष्ट्राचे आमचे गडहिंग्लज, चंदगड आणि हातकणंगले, इचलकरंजी, कागल ह्या भागातले सर्व माझे समाजाचे बांधव मोठ्या संख्येने उपस्थित होऊन शक्ती प्रदर्शन दाख आमचे करायचे कार्यक्रम करायचे इच्छा आहे. ह्या कार्यक्रमासाठी तुम्ही सगळे सहभागी होऊन कार्यक्रमात सहयोग करून तुम्ही सगळे यशस्वी करावे याची माझी विनंती आहे.